ನಮ್ಮ ಪಯಣ ಹೊಸಕೋಟೆ ಮುನೇಶ್ವರ ದೇವಸ್ಥಾನಕ್ಕೆ. ಅವನೇ ಗಾಡಿ ಓಡಿಸ್ತೀನಿ ಅಂದ, ಅದಕ್ಕೆ ಸ್ವಲ್ಪ ಟೈಮ್ ಕೊಟ್ಟಿದ್ವಿ, ಡ್ರೈವಿಂಗ್ ಮಾಡಪ್ಪ ಅಂತ. ಏನಕ್ಕೆ ಅದೇ ದೇವಸ್ಥಾನ ಅಂದರೆ, ನಾವು ಅಲ್ಲೇ ಹೋಗ್ಬಿಟ್ಟು ಸೋದರ ಮಾವನ ಕೈಯಲ್ಲಿ ಕಿವಿ ಚುಚ್ಚಿಸಿ ಹಾಗೂ ಮೂರು ಕಡೆ ಕೂದಲನ್ನ ಕಟ್ ಮಾಡಿಸ್ತೀವಿ. ಮತ್ತು ನೈವೇದ್ಯಕ್ಕಂತ ಒಲೆಯಲ್ಲಿ ಅನ್ನ ಮಾಡಿಬಿಟ್ಟು ಅನ್ನ ಮೊಸರು ದೇವ್ರ ಮುಂದೆ ಇಡ್ತೀವಿ. ಒಲೆ ಎಲ್ಲ ಹೊಸದು ನಮಗೆ, ಗ್ಯಾಸ್ ಮುಂದೆ ಮಾಡಿರೋದು. ಆದರೂ ಹೇಗೋ ಮ್ಯಾನೇಜ್ ಮಾಡಿದ್ವಿ ನಾವು. ಈಗ ಸೋದರ ಮಾವನ ಮೇಲೆ ಕೂರಿಸ್ಕೊಂಡ್ಬಿಟ್ಟು ಮೂರು ಕಡೆ ಕೂದಲು ಕಟ್ ಮಾಡು ಅಂತ ಹೇಳ್ತಾ ಇದ್ದಾರೆ. ಹಂಗಾಗಿ ಎಲ್ಲನೂ ಮೂರು ಕಡೆ ಕೂದಲು ಕಟ್ ಮಾಡಿ, ಜೊತೆಗೆ ಕಿವಿನೂ ಚುಚ್ಚಿಸೋದಿಲ್ಲ, ಜಸ್ಟ್ ಮಾರ್ಕ್ ಮಾಡಿಸ್ತೀವಿ ಅಷ್ಟೇ ನಾವು.
ಇಲ್ಲ, ಆಯ್ತು, ಎತ್ಕೊಂತೀನಿ. ಹಾಂ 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 ಹಾಂ.
ಪಾಪು ಅಳ್ತಾ ಇರೋದಕ್ಕೆ ಅವನಿಗೆ ಕೈ ಫುಲ್ ಶಿವರ್ ಆಗ್ತಿತ್ತು ಕಟ್ ಮಾಡಲಿಕ್ಕೆ. ಆದರೂ ಹೇಗೋ ಮೂರು ಕಡೆ ಕೂದಲು ಕಟ್ ಮಾಡಿಬಿಟ್ಟಿಟ್ಟ. ಆ ಕೂದಲನ್ನ ನಾವು ದೇವ್ರ ಹತ್ರನೇ ಇಡ್ತೀವಿ.
ಮೇಲೆ ಇಲ್ಲಿ ಬೇಡವಾ? ಹಾಂ, ಆಯ್ತು ಆಯ್ತು.
ಕೂದಲು ಕಟ್ ಮಾಡಿದ್ದಾಯಿತು. ಸೊ ಹಾಗಾಗಿ ಕಿವಿಗೆ ಚುಚ್ಚೋದಕ್ಕೆ ಹೇಳ್ತೀವಿ, ಆದರೆ ಚುಚ್ಚೋದಿಲ್ಲ, ಜಸ್ಟ್ ಮಾರ್ಕ್ ಮಾಡ್ತಾನೆ ಅಷ್ಟೇ. ಕುಂಕುಮ ಕೊಡ್ತೀವಿ, ಕುಂಕುಮ ಜೊತೆ ಕಡ್ಡಿ ಕೊಡ್ತೀವಿ. ಆ ಕಡ್ಡಿಯಿಂದ ಅವನು ಮಾರ್ಕ್ ಇಡ್ತಾನೆ. ಆಮೇಲೆ ನಾವು ಹೊರಗಡೆ ಬಂದು ಅರ್ಚಕರ ಹತ್ರ ಅಥವಾ ಗೋಲ್ಡ್ ಶಾಪ್ಗೆ ಹೋಗಿ ಚುಚ್ಚಿಸ್ಕೊಳ್ತೀವಿ. ಅದೆಲ್ಲ ಆದಮೇಲೆ ಅವನಿಗೆ ಹೊಸ ಬಟ್ಟೆ ಕೊಡ್ಬೇಕು ನಾವು.
ಈ ಕಡೆಯಿಂದ ಅದಕ್ಕೂ ಇನ್ನೊಂದ್ಸತಿ.
ಇನ್ನೊಂದ್ಸಲ ಹತ್ಕೋ. ಹಾ, ಆಯ್ತು, ಕಿವಿ ಚುಚ್ಚಿಬಿಟ್ರಿ ನಾವು.
ಆಗಾಯ್ತು ಮಗನೇ, ಆಗಾಯ್ತು.
ಎಲ್ಲರೂ ಈ ಫೇಸ್ಗೆ ಕಾಯ್ತಾ ಇರ್ತಾರೆ. ಕುರಿ ತಲೆ ಮೇಲೆ ನೀರು ಹಾಕಿದ ತಕ್ಷಣ ಅದು ನಮಗೆ ಒಪ್ಪಿಗೆ ಕೊಡ್ತಾ ಓದಿರ್ತಾ ಇಲ್ವಾ ಅಂತ ಟೆನ್ಷನಲ್ಲೇ ಇರ್ತಾರೆ. ನಾವು ನೀರು ಹಾಕಿದ ತಕ್ಷಣ ಅದು ಒಪ್ಪಿಗೆ ಕೊಟ್ಬಿಡ್ತು. ಎಷ್ಟು ಚೆನ್ನಾಗಿ ಒದುರ್ತಂದರೆ, ಇದರಲ್ಲಿ ನಾನು ವೀಡಿಯೋ ಮಾಡ್ಕೊಳ್ಳೋದೇ ಮರ್ತೋಗ್ಬಿಟ್ಟಿದ್ದೀನಿ. ಅವ್ರು ಹಾಕಿದ ಒಂದೇ ಏಟ್ಗೆ ತಲೆ ಕಟ್ಟಾಗ್ಬಿಡುತ್ತೆ. ಅಲ್ಲಿ ನೋಡ್ತಾ ಇರೋರಿಗೆ ಮೈ ರೋಮಾಂಚನ ಆಗಿಬಿಡುತ್ತೆ. ಸೊ ಆ ಕಟ್ ಮಾಡಿದ ತಕ್ಷಣ ಅವ್ರು ನೀರು ತೊಗೊಬಂದು ಹಾಕ್ತಾರೆ, ಅದಕ್ಕೆ ಸ್ವಲ್ಪ ಶಾಂತಿ ಆಗಲಿ ಅಂತ. ಇಂಪಾರ್ಟೆಂಟ್ ಫೇಸ್ ಅಂದರೆ ನಾನ್ ವೆಜ್ ವೆರೈಟೀಸ್ನ ಚೆನ್ನಾಗಿ ಬ್ಯಾಟಿಂಗ್ ಮಾಡೋದು. ಸೊ ಲಾಸ್ಟಲ್ಲಿ ಒಂದು ಟೆನ್ಷನ್ ಇರುತ್ತೆ, ತಲೆ ಕಾಲುಗಳನ್ನ ಯಾರು ಎತ್ಕೊಂಡು ಹೋಗೋದು, ಯಾವಾಗ ಹೋಗಿ ಸೂಪ್ ಮಾಡ್ಕೊಂಡು ಕುಡಿಯೋದು ಅಂತ, ಮತ್ತು ಮಿಕ್ಕಿರೋ ಮಟನ್ನ ಹೇಗೆ ಸಾಗಿಸೋದು, ನಾವು ಕಳಿಸಿರೋ ಬಾಕ್ಸ್ಗಳು ನಮಗೆ ರಿಟರ್ನ್ ಬರುತ್ತಾ ಇಲ್ವಾ, ನಾನು ಯಾವ್ದು ಎತ್ಕೊಂಡು ಹೋಗೋದು ಅಂತಲೇ ಡಿಸ್ಕಷನ್ ಮುಗ್ದೋಗುತ್ತೆ. ಇಲ್ಲಿಗೆ ನಮ್ಮದು ಮುಕ್ತಾಯ ಆಯಿತು.